ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಜೆಸಿಬಿ ಮಾಲೀಕನ murder, ಕೊಲೆ ಆರೋಪಿ ಅಂದರ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ಸರಿಹದ್ದಿನಲ್ಲಿ ದಿನಾಂಕ 13/2/2025ರಂದು ನಗರದ ಅಶ್ವಿನಿ ಬಡಾವಣೆಯಲ್ಲಿ ಜೆಸಿಬಿ ಮಾಲೀಕ ರಾಮಸ್ವಾಮಿರವನ್ನು ಮಾರಕಾಯುಧಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಿದ್ದು, ಆರೋಪಿ ನಾಗೇಶ್ alias Nagappa alias Nagarajappa bin late Ramu alias Ramachandra ಅವರನ್ನು ದಸ್ತಗಿರಿ ಮಾಡಲು ಪೊಲೀಸ್ ಅಧೀಕ್ಷಕರಾದ ಕುಶಲ್ ಚೌಕ್ಸೆ ಐಪಿಎಸ್ ಸೂಚನೆ ಮೇರೆಗೆ, ಅದರಂತೆ ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಕಾಸಿಂ ಪಿ ಕೆಎಸ್ಪಿಎಸ್ ರವರು, ಚಿಂತಾಮಣಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಾದ ಮುರಳೀಧರ್ ಪಿ, ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚಿಸಿ ಆರೋಪಿಯನ್ನು ಪತ್ತೆ ಮಾಡಿ ದಸ್ತಗಿರಿ ಮಾಡಿ ಚಿಂತಾಮಣಿ ನಗರದ ಸಾರ್ವಜನಿಕರಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಿರುತ್ತಾರೆ. ಈ ಪ್ರಕರಣದ ಕಾರ್ಯಾಚರಣೆಯಲ್ಲಿ ನಾರಾಯಣಸ್ವಾಮಿ PSI, Shabuddin PSI, Ramesh PSI, Prakash PSI, Shankarappa KC ASI, Umashankar ASI, Jagadish HC, Manjunath HC, Siddharudha PC, Gangaraju PC, Srinivasa Murthy PC, Lokesh PC, Suresh PC, ಚಾಲಕ ಸತೀಶ್, ಮಲ್ಲಿಕಾರ್ಜುನ PC, Ambareesh PC, Reddappa HC, Shashikumar PC ಇವರುಗಳು ವಿಶೇಷ ತಂಡದಿಂದ ಕಾರ್ಯಾಚರಣೆ ಮಾಡಿ ಕೊಲೆ ಆರೋಪಿಯನ್ನು 48 ಗಂಟೆ ಒಳಗೆ ವಶಕ್ಕೆ ಪಡೆದು ಉತ್ತಮ ಕಾರ್ಯನಿರ್ವಹಿಸಿರುತ್ತಾರೆ. ಸದರಿ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡವರಿಗೆ ಎಸ್ಪಿ ಕುಶಲ್ ಚೌಕ್ಸೆ ಐಪಿಎಸ್ ರವರಿಂದ ಅಭಿನಂದನಾ ಪತ್ರ ನೀಡಲಾಯಿತು.
ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ ನಮಗೆ ಫ್ಯಾಮಿಲಿಯಿಂದ ಇವರದು ಜೆಸಿಬಿ ಆಪರೇಟರ್ ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮಿಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ 10:30 ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವ್ರಿಗೆ arrest ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ ಇಂಟರೋಗೇಷನ್ ಪ್ರಕಾರ ಇವರದು ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು 1.5 ಇಯರ್ಸಿಂದ ಇವರ ಹತ್ರ ಜೆಸಿಬಿ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಇವರದು murder ಮಾಡ್ಕೊಂಡಿದ್ದಾರೆ. ಮತ್ತು ಇವರು ನಮ್ಮ ಆರೋಪಿ ಯಾರು ಇದೆ ನಾಗೇಶ್, ಇವರದು ಏಜ್ ಅರೌಂಡ್ 28 ಇಯರ್ಸ್ ಇದೆ, ನೇಟಿವ್ ಆಫ್ ಅಫ್ಜಲ್ಪುರ್ ತಾಲೂಕಾ ಗುಲ್ಬರ್ಗ. ಇವರ ಮೇಲೆ ಮೊದಲೇ ಕೂಡ ಕ್ರಿಮಿನಲ್ ಅಫೆನ್ಸಸ್ ರಿಜಿಸ್ಟರ್ ಆಗಿದೆ.
ಕುಂಬಲ್ಗೋಡ್ ಸ್ಟೇಷನಲ್ಲಿ ಇವರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇವರದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಥರ ಕೂಡ ಇದೆ. ಸೊ ಬೇರೆ ಯಾವುದು ಅಫೆನ್ಸಸ್ ಅಲ್ಲಿ ಇವರದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಬೇರೆ ಯಾವುದು ಆ್ಯಂಗಲ್ ಇದೆ, ಅದು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ ಕಿ ಬೇರೆ ಯಾವುದು ಆ್ಯಂಗಲ್ ಇದೆ.
ಸರ್, ಈಗ
ಅದು ಯಾವುದು ಈಗ ಆ್ಯಂಗಲ್ ನಮಗೆ ಪತ್ತೆ ಆಗಿಲ್ಲ. ಈ ಥರದ್ದು ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ಥರದ್ದು ಒಫೆನ್ಸ್ ಆಗಿದೆ. ಬಟ್ ಈ ಥರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸರ್, ಎಷ್ಟು ಮೊತ್ತ ಹಣ?
8 ಲ್ಯಾಕ್ಸ್ ಅರೌಂಡ್ ಇತ್ತು. ಬೇಸಿಕ್ಲಿ ಇವರು 1.5 ಇಯರ್ಸಿಂದ ಇವರ ಹತ್ರ ಕೆಲಸ ಮಾಡ್ತಾರೆ. ಸೊ ಇವರಿಗೆ ಪ್ರತಿದಿನ 1,000 ಈ ಥರದ್ದು ಸ್ಯಾಲ್ರಿ ಇತ್ತು. ಯಾವ ದಿನ JCB operate ಮಾಡ್ತಾರೆ ಓನ್ಲಿ ಆ ದಿನ ಅದು ಸ್ಯಾಲ್ರಿ, ಯಾವ ದಿನ ಕೆಲಸ ಮಾಡಲ್ಲ ಆ ದಿನ ಅದು ಸ್ಯಾಲ್ರಿ ಇಲ್ಲ. ಈ ಥರದ್ದು ಅವರದು ಇತ್ತು salary. So around 1.5 lakh, 1.8 ಲ್ಯಾಕ್ದು pending ಇತ್ತು ಪೇಮೆಂಟ್, ಈ ಥರ ನಮಗೆ ಹೇಳಿದ್ದಾರೆ ಅವರು.
ಸರ್, ಸ್ಪಾಟಲ್ಲಿ ಈಗ ಅಲ್ಲಿ ಯಾವುದು ನಿರ್ಜನ ಪ್ರದೇಶ ಬೇರೆ, ಯಾರು ಜನ ಓಡಾಡ್ತಾ ಇಲ್ಲ ಯಾವ.
ನೋಡಿ, ಈ ಥರ ಎಲ್ಲ ನಿರ್ಜನ ಪ್ರದೇಶ ಇದೆ. ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಆಗಿದೆ. ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತು ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಸೊ ಅದೇ ಲೋಕಲಿಂದ ಕೂಡ ಯಾವ ಜಾಗ ಈ ಇನ್ಸಿಡೆಂಟ್ ಆಗಿದೆ ಆ ಜಾಗೆಯಲ್ಲಿ ಕೂಡ ನಾವು ನೇಬರ್ಸ್ ಜೊತೆ, ಯಾರ್ದು ಮನೆ ಇದೆ ಅಕ್ಕಪಕ್ಕ ಅವ್ರ ಜೊತೆ ಮಾತಾಡಿದ್ದೀವಿ. ಅವ್ರಿಗೆ ಒಬ್ರು ಜನ ಒಪ್ಕೊಂಡಿದ್ದಾರೆ ಕಿ ನನಗೆ ಇದು ಸ್ವಲ್ಪ ಸೌಂಡ್ ಬಂತು, ಈ ಥರ ಏನಾದರೂ ಆಗಿದೆ. ಅವರು ಹೊರಗಡೆ ಬಂದು ಫಸ್ಟ್ ಅವರೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಸರ್, ಈ ಹಿಂದೆ ಏನಾನ
ನೋಡಿ, ಈ ಥರದ್ದು ಈಗ ಏನೂ ಇಲ್ಲ. ಬೇಸಿಕಲಿ ನಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಗೇಷನ್ ಪ್ರಕಾರ ಈಗ ನಮಗೆ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆ್ಯಂಗಲ್ಲಿ ಸಿಕ್ಕಿದೆ.
ಸರ್, ಈ ಹಿಂದೆ ಗಲಾಟೆ ಏನಾದ್ರು ಆಗಿತ್ತು ನಾಗೇಶ್ ಮತ್ತು ಇವ್ರ ಮಧ್ಯೆ?
ಈ ಹಿಂದೆ ಯಾವುದು ಗಲಾಟೆ ಇಲ್ಲ.
ಅಂದ್ರೆ ಆರೋಪಿ
ಸರ್, ಅವರಿಬ್ಬರು ಇಬ್ಬರು ಜೊತೆಲೇ ಡ್ರಿಂಕ್ಸ್ ಮಾಡ್ತಾಯಿದ್ರು ಅಂತ ಕೂಡ ಇದೆ ಸರ್. ಅವತ್ತು ಜೊತೆಲೇ ಇದ್ದಾರೆ ಅಂತ ಕೂಡ ಇದೆ ಸರ್.
ನೋಡಿ, ಅವರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ 1.5 ಇಯರ್ಸ್ ಇಂದ. JCB ಅವರದು ಇದೆ, ನಮ್ಮ ಡಿಸೀಸ್ದು. ಇವರು JCB operator ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರದು ಏನು ಎಂಪ್ಲಾಯ್ ಎಂಪ್ಲಾಯರ್ದು ರಿಲೇಶನ್ಶಿಪ್ ಏನಿದೆಯಾ ಅದು ಅವರು ಈ ಥರದ್ದು ಮಾಡ್ತಾ ಇದ್ದಾರೆ. ಬಟ್ ಆ ವಿಚಾರ ಅದೇ ಟೈಮಲ್ಲಿ ಏನು ಗಲಾಟೆ ವಗೇರ ಆಗಿದೆ, ಅದು ಡೆಫಿನೆಟ್ಲಿ ನಾವು ಚೆಕ್ ಮಾಡ್ತೀವಿ.
ಸರ್, ಈ ಹಿಂದೆನೆ ಅವರು ಕೊಲೆ.
ಡಿಸ್ಪ್ಯೂಟ್ ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ತರ ಎಲ್ಲ ಕಿ ನಿನ್ನೆ ಫೈನಾನ್ಷಿಯಲ್ ನಿನ್ನೆ ಹಣ ಕೇಳಿದಾರ ಅವರು, ಕೊಡ್ಲಿಲ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ತರ ಎಲ್ಲ ಮೊದಲಿಂದ 1.5 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನ್ ಅಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ಥರ ಅವರು ದುಡ್ಡು ಕೊಡಲ್ಲ, ಅವರಿಗೆ ಸ್ಯಾಲ್ರಿ ಕೊಡಲ್ಲ, ಈ ಕಾರಣ ಬಗ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ.
ಸರ್
ಸರ್, ಮೊದಲೇ
ಇಂದ ಅಥವಾ ಎಂಪ್ಲಾಯರ್ಸ್ ವಗೇರ ಬೇರೆ ಯಾರು ಈ ಥರದ್ದು ಯಾವುದು ಇಶ್ಯೂ ಇದೆ ಅಂತ ನಾವು ನೋಡ್ತೀವಿ.
ಸರ್
ಅವರು ಹೇಳ್ತಾ ಇದ್ದಾರೆ, ಅದೇ ವಿಚಾರ ಬಗ್ಗೆ ಅವರು ಈ ಥರದ್ದು ಆಫೆನ್ಸ್ ಮಾಡಿದ್ದಾರೆ.
ಸರ್, ಇವನು ಅವನ ಮೇಲೆ ದೌರ್ಜನ್ಯ ಮಾಡಿದ್ನಂತಲ್ಲ ಸರ್, ಡಿಸೀಸ್ ಏನಿದ್ದಾನೆ ರಾಮಸ್ವಾಮಿ, ಅವನ ಮೇಲೆ
ವಿಚಾರ ಮೇನ್ ಮೋಟಿವ್, ಮೇನ್ ಇಂಟೆನ್ಷನ್, ಆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ ಏನೇನು ಆಗಿದೆ, ಇವರು ಎಷ್ಟು ಟೈಮ್ ಅವ್ರಿಗೆ ಕೇಳಿದಿರ ದುಡ್ಡು, ಯಾವ ಅವರು ಏನು ಆನ್ಸರ್ ಮಾಡಿದ್ದಾರೆ, ಅದು ಎಲ್ಲ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ಲಿ ಮೊದಲೇ ಕೂಡ ಏನಾದರೂ ಈ ಥರದ್ದು ಇನ್ಸಿಡೆಂಟ್ ಆಗಿದೆ, ಸೊ ನಾವು ಚೆಕ್ ಮಾಡ್ತೀವಿ. ಬಟ್ ಪೊಲೀಸ್ಗೆ ಏನು ಕಂಪ್ಲೇಂಟ್ ಈ ಥರ ಯಾರು ಕೊಡಲ್ಲ, ಅಂದರೆ ರಾಮಸ್ವಾಮಿ ಅವರು ಕೂಡ ಕೊಡಲ್ಲ ಮತ್ತು ಇವರು ಕೂಡ ಕೊಡಲ್ಲ ಈ ವಿಚಾರ ಬಗ್ಗೆ ಏನು ಕಂಪ್ಲೇಂಟ್.
ಸರ್ ನಾಗೇಶ್ ಯಾವ ಥರ
ಕಲ್ಗೋಳ ಸ್ಟೇಷನ್ ಅಲ್ಲಿ ಒಂದು 302 ಕೇಸ್ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಅವರು ಆರೋಪಿ ಇತ್ತು, ಅದು ಆ ಕೇಸಲ್ಲಿ ಅವರಿಗೆ ಅಕ್ವಿಟಲ್ ಆಗಿದೆ.
ಇಲ್ಲಿ ಬಂದು
ಸರ್ ಟ್ರೇಸ್ ಔಟ್ ಮಾಡಿ ಯಾವ ರೀತಿ ಟೆಕ್ನಿಕಲ್ ಆಗಿ ಯಾವ ರೀತಿ ಬಳಸ್ಕೊಂಡು
ನೋಡಿ, ನಮ್ಮ ಟೀಮ್ ಈ ಕೇಸಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ವಿದಿನ್ ರೆಕಾರ್ಡ್ ಟೈಮ್ ಅವರಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಅದೇ ದಿನ ನಮಗೆ ಲೇಟ್ ನೈಟ್ ಯಾವಾಗ ಈ ಇನ್ಸಿಡೆಂಟ್ ರಿಪೋರ್ಟ್ ಆಯಿತು, ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಅದೇ ದಿನ ರಾತ್ರಿ ನಮ್ಮ ಟೀಮ್ಗೆ ನಾವು ಅವರದು ನೇಟಿವ್ ಪ್ಲೇಸ್ಗೆ ಕಳಿಸಿದ್ದೀವಿ. ಸೊ ನಮಗೆ ಮೊದಲಿಂದ ಗೊತ್ತಾಗಿದೆ, ಇವರು ಫ್ಯಾಮಿಲಿ ಜೊತೆ ಮಾತಾಡಿದ್ದೀವಿ. ಆ ಟೈಮ್ಗೆ ಅವರು ಶೇರ್ ಮಾಡಿದ್ದಾರೆ ಕಿ ಇವರದು ವಾಸ ಗುಲ್ಬರ್ಗ ಅಲ್ಲಿ ಮೇನ್ ನೇಟಿವ್ ಪ್ಲೇಸ್ ಇದೆ. ಸೊ ನಾವು ಒನ್ ಟೀಮ್ ರೆಡಿ ಮಾಡಿ ಅಲ್ಲಿ ಕಳಿಸಿದ್ದೀವಿ. ಇವರು ಅಫೆನ್ಸ್ ಆದಮೇಲೆ ಮೊಬೈಲ್ ವಗೇರ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಸ್ವಲ್ಪ ಅವರದು CDR locations ವಗೇರ ಕೂಡ ಚೆಕ್ ಮಾಡಿ ಮತ್ತು ಗುಲ್ಬರ್ಗ ಹತ್ರ ಕೂಡ ಲೋಕಲ್ ಪೊಲೀಸ್ದು ಹೆಲ್ಪ್ ತಗೊಂಡು ಅವರಿಗೆ ಅಲ್ಲಿಂದ arrest ಮಾಡಿದ್ದೀವಿ.
ಸರ್, murder ಸ್ಪಾಟಲ್ಲಿ ಯಾವ್ದಾರ CC camera footage sir ಸಿಕ್ಕಿದೆಯಾ ಯಾವ ರೀತಿ?
ಅದು ನೋಡಿ, ನಾವು ಚೆಕ್ ಮಾಡ್ತಾ ಇದ್ದೀವಿ. ಅಪ್ರೋಚ್ ರೋಡ್ಸ್ಗೆ ಡೆಫಿನೆಟ್ಲಿ ಏನಾದರೂ ನಮಗೆ ಇದು ಸಿಗುತ್ತೆ, ಮತ್ತು ಇದು ಕೂಡ ನಮಗೆ ಡೌಟ್ ಇದೆ ಕಿ ಇವರು ಕುಡ್ದಿದ್ದಾರ ಇನ್ಸಿಡೆಂಟ್ ಟೈಮಲ್ಲಿ. ಸೊ ಯಾವ ಬಾರಿಂದ ಹೋಗಿದಾರ ಆ ಸೈಡ್ ಏನು CCTV ವಗೇರ ಸಿಗುತ್ತೆ, ಮತ್ತು ಯಾವ ಅಪ್ರೋಚ್ ರೋಡ್ಸ್ ಇದೆ. ಸೊ ಡೆಫಿನೆಟ್ಲಿ ನಮ್ಮಲ್ಲಿ CCTV ಎಲ್ಲ ಕಡೆ ಎಸ್ಪೆಷಲಿ ಮೇನ್ ರೋಡ್ಸಲ್ಲಿ ಇದೆ, ಅದನ್ನು ಕೂಡ ನಾವು ಕಲೆಕ್ಟ್ ಮಾಡ್ತೀವಿ.
ಓಕೆ.
ಸರ್ ನಾಗೇಶ್ ಫ್ಯಾಮಿಲಿ.
ಎಲ್ಲ ಅಲ್ಲಿ ಗುಲ್ಬರ್ಗ ಅಲ್ಲಿ ಇದೆ. ನಾಗೇಶ್ ಅನ್ಮ್ಯಾರಿಡ್ ಇದ್ದಾರೆ, ಅವರದು ಇಲ್ಲಿ ಕೆಲಸ ಮಾಡ್ತಾರೆ ಇವರ ಹತ್ರ. ಸೊ ಒಬ್ರು ಇದ್ದಾರೆ, ಅವರದು ಯಾರು ಫ್ಯಾಮಿಲಿ ಮೆಂಬರ್ಸ್ ರಿಲೇಟಿವ್ಸ್ ವಗೇರ ಯಾರು ಇಲ್ಲ ಇಲ್ಲಿ, ಎಲ್ಲ ಫ್ಯಾಮಿಲಿ ಅವರದು ಗುಲ್ಬರ್ಗ ಅಲ್ಲಿ ಊರಲ್ಲಿ ಇದೆ.